ನಮಗೂ ಗೊತ್ತಾಗಬೇಕಲ್ಲ, ಸುಮ್ಮನೆ ಯೂಟ್ಯೂಬ್ನಲ್ಲಿ ಪಬ್ಲಿಸಿಟಿ ಮಾಡ್ತಿದ್ದಾರೆ ಅಂತಂದರೆ ನಮಗೆ ಅನಿಸುತ್ತೆ. ಯಾಕೆಂದರೆ ನಾವು ಎಲ್ಲ ಟ್ರೈ ಮಾಡಿಬಿಟ್ಟಿದ್ದೀವಲ್ಲ, ಟ್ರಯಲ್ ಆ್ಯಂಡ್ ಎರರು ಲೈಫಲ್ಲಿ ಎಷ್ಟು ಅಂತ ಮಾಡೋಣ, ಸಾಕಷ್ಟು ದುಡ್ಡು ಖರ್ಚು ಮಾಡಿದ್ದೀವಿ. ಬರ್ತಾ ಹೋಗ್ತಾ ಇರಬೇಕಾದ್ರೆ ನಮ್ಮ ಜೊತೆ ಬಂದಿರತಕ್ಕಂಥ ಎಲ್ಲ ಜನರನ್ನು ನಾನು ವಿಚಾರಣೆ ಮಾಡ್ತಾ ಇರ್ತೀನಿ, ಹೇಗಿದೆ ನಾನೇ ಇಂಟರ್ವ್ಯೂ ಮಾಡ್ತೀನಿ. ಸುಮ್ಮನೆ ನಮ್ಮ ಒಂದು ಪರ್ಸ್ನಲ್ ಸ್ಯಾಟಿಸ್ಫ್ಯಾಕ್ಷನ್ಗೆ ಹೇಗೆ ಇಂಪ್ರೂವ್ಮೆಂಟ್ ಇದೆ. ಯಾಕೆಂದರೆ ಇಷ್ಟೊಂದು ದುಡ್ಡು ಖರ್ಚು ಮಾಡ್ಕೊಂಡು ನಾವು
ನನ್ನ ಹೆಸರು ಮಂಜುಳಾ ಅಂತೇಳಿ, ನಾನು ಮೈಸೂರಿಂದ ಬಂದಿರೋದು. ನನಗೆ ಮಂಡಿ ನೋವು ಸ್ಟಾರ್ಟಾಗಿ ಒಂದು 3-4 ಇಯರ್ಸ್ ಆಗಿತ್ತು. ಎಲ್ಲ ಕಡೆ treatment ತೊಗೊಂಡು ಏನು ಅದರಿಂದ ಉಪಯೋಗ ಆಗಿರಲಿಲ್ಲ. ಮತ್ತು ನೋವು ಸ್ಟಾರ್ಟಾಗಿತ್ತು. ನಾನು ಯೂಟ್ಯೂಬಲ್ಲಿ ನೋಡಿ ಇಲ್ಲಿ ಬಂದೆ ಒಂದು ಸರಿ ನೋಡೋಣ ಅಂತ.
ಹೇಗೆ ಸ್ಟಾರ್ಟ್ ಆಗಿತ್ತು ಮೇಡಮ್ ನೋವು?
ನನಗೆ ಫಸ್ಟು ಪಾದ ಬೆರಳುಗಳ ನೋವು ಸ್ಟಾರ್ಟಾಯಿತು, ಮಂಡಿ ನೋವು ತುಂಬ ಜಾಸ್ತಿ ಮಂಡಿ ನೋವಿತ್ತು. ಮತ್ತು ಎಳ್ತಾ ಇತ್ತು, ಎಡಗಾಲು ಫುಲ್ ಎಳ್ತಾ ಇತ್ತು, ಅದು ಎಲ್ಲ ಆಯಿತು. ಸೊ ಇಲ್ಲಿ ಬಂದು treatment ತೊಗೊಂಡ್ಮೇಲೆ
ಅಂದರೆ ಬೇರೆ ಕಡೆ treatment ತೊಗೊಂಡಿದ್ದೀರಾ?
ತೊಗೊಂಡಿದ್ದೀನಿ. ಹೋಮಿಯೋಪತಿ ತೊಗೊಂಡಿದ್ದೀನಿ, ಅಲೋಪತಿ ತೊಗೊಂಡಿದ್ದೀನಿ, ಆಯುರ್ವೇದದಲ್ಲಿ ಪಂಚಕರ್ಮ ಮರ್ಮ ಚಿಕಿತ್ಸೆ ತೊಗೊಂಡಿದ್ದೀನಿ, ಎಲ್ಲ ತೊಗೊಂಡಿದ್ದೀನಿ. ಅದು ಯಾವುದಿಂದನೂ ಏನೂ ಆಗಲಿಲ್ಲ.
ಆಪ್ರೇಷನ್ಗೆ ರೆಫರ್ ಮಾಡಿದ್ರಾ ಬೇರೆ ಕಡೆ ಎಲ್ಲಾದರೂ?
ಇಲ್ಲ ಇಲ್ಲ, ಆ ಲೆವೆಲ್ಗೆ ಹೋಗಿರಲಿಲ್ಲ. ಅಷ್ಟರಲ್ಲಿ ಇಲ್ಲಿ ಬಂದಿದ್ವಿ.
ಇವರು ಓವರ್ ಒಬೆಸ್ಸು, ವೇಟ್ ಜಾಸ್ತಿ ಇದ್ದರು. ನೀವು ಇಲ್ಲಿ ಬರೋಕ್ಕೂ ಮುಂಚೆ ಒಂದು ತಿಂಗಳಿಂದಲೇ ಡಯಟ್ ಮಾಡ್ತಾಯಿದ್ವಿ ನಮಗೆ ತಿಳಿದಿರೋ ಮಟ್ಟಕ್ಕೆ. ಸೊ ಆವಾಗ ಒಂದು 3 kg ಕಮ್ಮಿ ಆಗಿದ್ದರು. ಈಗ ಸಾಕಷ್ಟು ಮಟ್ಟಕ್ಕೆ ಕಮ್ಮಿ ಆಗಿದ್ದಾರೆ. ಈಗ 85 ಇದ್ದಿದ್ದು ಈಗ 76 ಬಂದಿದ್ದಾರೆ. ಇನ್ನೂ ಡಯಟಲ್ಲೇ ಇರೋಕ್ಕೆ ಹೇಳಿದ್ದಾರೆ ಡಾಕ್ಟ್ರು 6 ತಿಂಗಳು. ನೋಡೋಣ, I hope ಏನು ಮೆಡಿಕೇಷನ್ಸ್ ಇಲ್ದಲೇ ಇದೇ ಥರ ಇದ್ದರೆ ಅಷ್ಟೇ ಸಾಕು, ಬೇರೆ ಇನ್ನೇನೂ ಇಲ್ಲ.
ಆ ನಂಬಿಕೆನಲ್ಲೇ ಬಂದಿದ್ದೀವಿ. ಇಲ್ಲಿ ಬಂದು ನಮ್ಗೆ ಸರಿ ಹೋಗುತ್ತೆ ಅನ್ನೋ ಒಂದು ನಂಬಿಕೆ ಇತ್ತು. ಅದಕ್ಕೋಸ್ಕರ ನಮಗೆ ಆಗುತ್ತೆ ಅನ್ನೋ ಗ್ಯಾರಂಟಿ ನಮಗೂ ಇದೆ.
ಬಟ್ ನಾನು ಬಂದು ಇಲ್ಲಿ ಬರಬೇಕಾದ್ರೆ, ಬರ್ತಾ ಹೋಗ್ತಾ ಇರಬೇಕಾದ್ರೆ ನಮ್ಮ ಜೊತೆ ಬಂದಿರತಕ್ಕಂಥ ಎಲ್ಲ ಜನರನ್ನು ನಾನು ವಿಚಾರಣೆ ಮಾಡ್ತಾ ಇರ್ತೀನಿ, ಹೇಗಿದೆ ನಾನೇ ಇಂಟರ್ವ್ಯೂ ಮಾಡ್ತೀನಿ. ಸುಮ್ಮನೆ ನಮ್ಮ ಒಂದು ಪರ್ಸ್ನಲ್ ಸ್ಯಾಟಿಸ್ಫ್ಯಾಕ್ಷನ್ಗೆ ಹೇಗೆ ಇಂಪ್ರೂವ್ಮೆಂಟ್ ಇದೆ. ಯಾಕೆಂದರೆ ಇಷ್ಟೊಂದು ದುಡ್ಡು ಖರ್ಚು ಮಾಡ್ಕೊಂಡು ನಾವು ಅಲ್ಲಿಂದ ಬರಬೇಕು, ಬೇರೆ ಊರಿಂದ ಬರಬೇಕು, ಸಮಯ ಖರ್ಚು ಮಾಡಬೇಕು, ಹಣ ಖರ್ಚು ಮಾಡಬೇಕು, ಮತ್ತು ನಮ್ಗೆ ಇದು ಯಾವುದೋ ಇನ್ಶೂರೆನ್ಸ್ ಏನು ಕ್ಲೇಮ್ ಆಗ್ತಾಯಿಲ್ಲ. ಸೊ ಹಾಗಾಗಿ ನಾನು ಟ್ರಯಲ್ ಆ್ಯಂಡ್ ಎರರ್ ಅಂತ ಬಂದ್ವಿ. ಬಟ್ ಆಗೂ ಹೆಂಗೂ ಕೂತಿರ್ತೀವಿ ಗಂಟೆಗಟ್ಟಲೆ, ಅಕ್ಕಪಕ್ಕದವ್ರ ಹತ್ರ ಎಲ್ಲರನ್ನೂ ವಿಚಾರಿಸ್ತೀವಿ. ಬಟ್ ಬಂದಿರೋರ ಹತ್ರ ಎಲ್ಲರೂ ಹ್ಯಾಪಿಯಾಗೇ ಇದ್ದಾರೆ, ಎಲ್ಲ ವೆರಿ ಗುಡ್ ರಿಸಲ್ಟ್ಸು, ತುಂಬ ಒಳ್ಳೆ ರಿಸಲ್ಟ್ ಇದೆ ಅಂತ ಹೇಳ್ತಿದ್ದಾರೆ. ಬಟ್ ಆದರೆ ಒಂದೇನು ಅಂತಂದರೆ, ವರ್ಷಾನುಗಟ್ಲೆಯಿಂದ ತೊಗೋತಾ ಇದ್ದೀವಿ ಅಂತ ಯಾರೂ ಸಿಕ್ಕಲಿಲ್ಲ. That shows either they have discontinued or they got better.
I think ಎಲ್ಲರೂ ಬೆಟರ್ ಆಗಿ ಇದನ್ನು treatment ನ ಡಿಸ್ಕಂಟಿನ್ಯೂ ಮಾಡಿಕೊಂಡು ಅವರು ಇದ್ದಾರೆ ಅಂತ ಅನ್ಕೋತಾ ಇದ್ದೀನಿ ನಾನು. ಬಟ್ ನೀವು ಕೊಟ್ಟಿರೋದು ಡಯಟ್ ಪ್ಲ್ಯಾನ್ ಮಾತ್ರ ಎಕ್ಸಲೆಂಟು. ಮತ್ತು ನೀವು ನಿಮ್ಮದು ಹೋಲಿಸ್ಟಿಕ್ ಅಪ್ರೋಚ್ ಏನಿದೆ, ಫುಡ್ ಸಪ್ಲಿಮೆಂಟ್ಸ್ ನೀವು ಕೊಡ್ತಾ ಇರೋದು, it's really very thankful. I am very thankful for Doctor Rakesh.
ಅವ್ರ ಟೀಮ್, hospital ಎಲ್ಲದಕ್ಕೂ ನಾವು thanks ಹೇಳ್ತೀವಿ.
ಎಲ್ಲರಿಗೂ ನಾನು ಪ್ರತಿಯೊಂದು ಸ್ಟಾಫ್ಗೂ ಎಲ್ಲರೂ ಅವ್ರ entire team we are very grateful. ದುಡ್ಡು ಎಲ್ಲ ಕಡೆ ಖರ್ಚು ಮಾಡ್ತೀವಿ, ಆಲ್ ಮೆಡಿಕಲ್ ಫೀಲ್ಡ್ ಇವತ್ತಿನ ದಿನ ಕಮರ್ಷಿಯಲೈಸ್ ಆಗಿದೆ, ಅದು ಬೇರೆ ಪ್ರಶ್ನೆ. ಬಟ್ ಅಂದ್ರೂ ಸ್ವಲ್ಪ ಇನ್ನೂ ಎಲ್ಲೋ ಎಥಿಕ್ಸ್ ಉಳಿದಿದೆ ಅಂತ ಇದರಲ್ಲೇ ಗೊತ್ತಾಗುತ್ತೆ. ಯಾಕೆಂದರೆ ಇವರು ಅಷ್ಟೊಂದು ಕಮರ್ಷಿಯಲೈಸ್ ಆಗಿ ಮಾಡಿಲ್ಲ ಅಂತ ಇದರಲ್ಲೇ ಗೊತ್ತಾಗುತ್ತೆ. ಅವ್ರು ಏನು ಸೊಸೈಟಿಗೆ ಒಂದು ಸರ್ವ್ ಮಾಡಬೇಕು ವಿತೌಟ್ ಏನು ಸರ್ಜರಿ ಮತ್ತು ಬೇರೆ ಹೋಲಿಸ್ಟಿಕ್ ಅಪ್ರೋಚಿಂದನೇ ಕ್ಯೂರ್ ಮಾಡ್ಬೋದು ಇತ್ತು, ಈ ಪದ್ಧತಿ ಇದೆ. ಬಟ್ ಅಂದರೂ ಎಲ್ಲರೂ ಪ್ರಾಕ್ಟೀಸ್ ಮಾಡ್ತಾ ಇಲ್ವಲ್ಲ, ನಮಗೂ ಗೊತ್ತಿರಲಿಲ್ಲ, ಕೇಳಿ ತುಂಬ ಸಂತೋಷ ಆಯಿತು.
ನಮಗೆ ಡಯಟಲ್ಲೇನು ಬೇಜಾರು ಅನ್ನಿಸ್ತಿಲ್ಲ, ಹಿಂಸೆ ಅನ್ನಿಸ್ತಿಲ್ಲ, ತುಂಬ ಖುಷಿಯಾಗಿದೆ ನಮಗೆ.
It's a healthy nutritious food ನೀವು ಕೊಟ್ಟಿರೋದು. ಇದೆಲ್ಲ ಮಿತ್ತು, ಎಲ್ಲಿ ನೋಡಿದ್ರು ಇವತ್ತಿನ ದಿನ it's all 100% commercialised. ಇದು ಮೆಡಿಕಲ್ ಮಾಫಿಯಾ ಅಂತಲೇ ಹೇಳ್ಬೋದು. ಈಗ ಈ ಬಾರ್ಡರ್ ಲೈನು ಅಂತಾರೆ, ಅವ್ರಿಗೆ ಡ್ರಗ್ಸ್ ಇಂಡ್ಯೂಸ್ ಮಾಡ್ತಾರೆ, ಅಡಿಕ್ಟ್ ಮಾಡಿಸ್ತಾರೆ ಡ್ರಗ್ಸ್ ಕೊಟ್ಟು, ಯಾವುದಕ್ಕೆ ಆಗಿರ್ಬೋದು, ಡಯಾಬಿಟೀಸ್ಗಾಗಿರ್ಬೋದು, ಇದಕ್ಕೆ ಯಾವುದೇ ಆಗಿರ್ಬೋದು, ಪ್ರತಿಯೊಂದು ಇದಕ್ಕೂ. ಹಾಗಾಗಿ I think ಇವರು ಅದೆಲ್ಲ ಬಿಟ್ಟು ಮಾಡ್ತಾ ಇರೋದು it's very good approach, it's a great service ಅಂತ ಹೇಳ್ಬೋದು. ಯಾಕೆಂದರೆ ಯಾರು ಮಾಡ್ತಾ ಇಲ್ವಲ್ಲ ಈಗ, ಎಲ್ಲರೂ ಯಾರು ಕೇಳಿದ್ರು ನಾವು ಕೋಟ್ಯಾಂತರ ರೂಪಾಯಿ ದುಡ್ಡು ಖರ್ಚು ಮಾಡಿರ್ತೀವಿ ಮೆಡಿಕಲ್ ಓದೋದಕ್ಕೆ, ನಾವೆಂಗೆ ರಿಕವರ್ ಮಾಡ್ಕೊಳ್ಳೋದು ಅಂತಲೇ ಹೇಳ್ತಾರೆ. ಸೊ ಸರ್ಜರಿ ಆದರೆ ಲಕ್ಷಾಂತರ ರೂಪಾಯಿ ದುಡ್ಡು ಬರುತ್ತೆ, ಯಾರೂ ಸ್ಕಿಪ್ ಮಾಡೋಕ್ಕೆ ಇಷ್ಟಪಡಲ್ಲ. ಬಟ್ ಅಂಥ ಒಂದು ಈ ಕಮರ್ಷಿಯಲ್ ವರ್ಲ್ಡಲ್ಲಿ ಇವರು ಇವಾಗ ಈ ಥರ ಮಾಡ್ತಿರೋದು ರೇರೆಸ್ಟ್ ಆಫ್ the rare ಅನ್ಕೋ ಹೇಳ್ಬೋದು ನಾವು. ಯಾಕೆಂದರೆ ನಾವು ಕಂಡಿಲ್ಲ.
ನಾನು ಮರ್ಮ ಚಿಕಿತ್ಸೆ ತೊಗೊಂಡ್ಮೇಲೆ ಅವರು 3 months rest ಹೇಳಿದರು. ರೆಸ್ಟ್ ಆದಮೇಲೆ ಮತ್ತೆ ರಿಪೀಟ್ ಆಗೋಯ್ತು ನೋವು, ಅದೇ ಥರ ನೋವು ಶುರು ಆಯ್ತು ನನಗೆ.
ಮತ್ತೆ ಪೇನ್ ಸ್ಟಾರ್ಟ್.
ಹಾಂ, ಅದಾದಮೇಲೆ ನಾನು ಮತ್ತೆ ಇನ್ನೆಲ್ಲೂ ಟ್ರೈ ಮಾಡಿಲ್ಲ, ಇಲ್ಲಿಗೆ ಬಂದಿದ್ದು. ಇಲ್ಲಿ ಬರ್ಬೇಕು ಮುಂಚೆ ನಾವು ಯೂಟ್ಯೂಬಲ್ಲಿ ಹೀಗೆ ನೋಡ್ತಾ ಇದ್ದೆ, ಆದರೆ ಇವರು ಒಪ್ಪಲಿಲ್ಲ. ಎಲ್ಲ ಕಡೆ ನೀನು ಹಿಂಗೆ ಹೇಳ್ತೀಯಾ, ಎಲ್ಲೂ ಸರಿ ಹೋಗ್ತಿಲ್ಲ, ಬೇಡ ಅಂತ. ಆವಾಗ ಮನೆಯಲ್ಲಿ ನಾವೆಲ್ಲ ಹೇಳಿ ಇದೊಂದು ಚಾನ್ಸ್, ಇಲ್ಲಿ ಹೋಗೋಣ, ಒಂದು ಸರಿ ನೋಡೋಣ, ನಮ್ಗೆ ಏನು ಅನಿಸುತ್ತೆ, ಅಲ್ಲಿಗೆ ಹೋದ್ಮೇಲೆ ನಿಮ್ಗೆ ಇಷ್ಟ ಆಗಿಲ್ಲ ಅಂದರೆ ಬೇಡ, ನೀವೇನು ಮಾಡ್ತೀರ ಅದೇ ಮಾಡಿ ಅಂತೇಳಿ. ಆಮೇಲೆ ಬಂದಮೇಲೆ ಅವ್ರಿಗೆ ತುಂಬ ಖುಷಿ ಆಯ್ತು ಇಲ್ಲೆಲ್ಲ ನೋಡಿಬಿಟ್ಟು.
ಲಾಸ್ಟ್ ಹೋಪ್ ಅಂತ.
ಹಾಂ, ಲಾಸ್ಟ್ ಹೋಪ್ ಅಂತೇಳಿ.
ನಾನು ಬರೋಕ್ಕೂ ಮುಂಚೆ ವೆಬ್ಸೈಟ್ನಲ್ಲಿ ಎಲ್ಲ ಚೆಕ್ ಮಾಡಿದೆ, ಡಾಕ್ಟ್ರ್ ಬಗ್ಗೆ ಎಲ್ಲ. ನಾನು ಒಂದು ಸ್ವಲ್ಪ ನಮ್ಗೆ ತಿಳಿದಿರೋ ಮಟ್ಟಕ್ಕೆ R&D ಮಾಡಿದೆ. ಯಾಕೆಂದರೆ ಇದು ಏನು <clears throat> ಇವರು ರಿಯಲಿ ಕ್ವಾಲಿಫೈಡ್ ಡಾಕ್ಟರ್ಸಾ ಕ್ವ್ಯಾಕ್ಸಾ ಅನ್ನೋದು ನಮಗೂ ಗೊತ್ತಾಗಬೇಕಲ್ಲ. ಸುಮ್ಮನೆ ಯೂಟ್ಯೂಬ್ನಲ್ಲಿ ಪಬ್ಲಿಸಿಟಿ ಮಾಡ್ತಿದ್ದಾರೆ ಅಂತಂದರೆ ನಮಗೆ ಅನಿಸುತ್ತೆ. ಯಾಕೆಂದರೆ ನಾವು ಎಲ್ಲ ಟ್ರೈ ಮಾಡಿಬಿಟ್ಟಿದ್ದೀವಲ್ಲ, ಟ್ರಯಲ್ ಆ್ಯಂಡ್ ಎರರು ಲೈಫಲ್ಲಿ ಎಷ್ಟು ಅಂತ ಮಾಡೋಣ, ಸಾಕಷ್ಟು ದುಡ್ಡು ಖರ್ಚು ಮಾಡಿದ್ದೀವಿ, ಸಖತ್ ಸರ್ಕಸ್ ಮಾಡಿದ್ದೀವಿ. ಒಟ್ಟಿನಲ್ಲಿ we are very happy and thankful.
ಇದು ಎಷ್ಟನೇ ವಿಸಿಟ್ ಸರ್?
ಮೂರನೇ ವಿಸಿಟ್.
ಮೂರನೇ ವಿಸಿಟ್.
ಹಾಂ,
ಮೂರನೇ ವಿಸಿಟ್.
ನಿಮಗೆ ರಿಸಲ್ಟ್ ಗೊತ್ತಾಗಿದೆ.
ಹಾಂ, ಹೌದು.
ಅದೇ ಕೀಲೇಷನ್ 6 ಸಿಟ್ಟಿಂಗ್ಸ್ ಆಗಿದೆ ಅದನ್ನು ಹೇಳಿದರು. ಬಟ್ ಇದು ಹೆವಿ ಮೆಟಲ್ಸು ಎಕ್ಸಾಮಿನೇಷನ್ಸು ನಾವು ಎಲ್ಲೂ ಕೇಳಿಲ್ಲ. ನಮಗೂ ಡಾಕ್ಟ್ರದ್ದುಗಳದ್ದು ಸಂಪರ್ಕಗಳಿದೆ, ನಾವು ಒಡನಾಟ ಇಟ್ಕೊಂಡಿದ್ದೀವಿ. ಸ್ವಲ್ಪ ನಮಗೂ ತಕ್ಕ ಮಟ್ಟಕ್ಕೆ ತಿಳುವಳಿಕೆ ಇದೆ ಮೆಡಿಕಲ್ ಫೀಲ್ಡ್ದು. ಆದರೂ ನಾವು ಇದು ಎಲ್ಲೂ ಕೇಳಿರಲಿಲ್ಲ. ಇಷ್ಟು ಮೈಕ್ರೋ ಲೆವೆಲ್ಗೆ ನೀವು ಎಕ್ಸಾಮಿನೇಷನ್ ಮಾಡಿಸಿ treatment ಕೊಡೋದು ಅಂದರೆ ನೀವು ಫುಡ್ ಸಪ್ಲಿಮೆಂಟ್ಸ್ ಕೊಡ್ತಿದ್ದೀರಲ್ಲ, that is really very good. ಏನು ಔಷಧಿಗಿಂತ ಮೆಡಿಸಿನ್ಸ್ಗಿಂತ ಅದನ್ನು ನೀವು ಕೊಟ್ಟು ಕ್ಯೂರ್ ಮಾಡ್ತಾ ಇರೋದು, that is very good.
ಮುಂಚೆ ಏನೆಲ್ಲ ಕೆಲಸ ಮಾಡೋಕ್ಕಾಗ್ತಿರ್ಲಿಲ್ಲ ನಿಮಗೆ?
ನನಗೆ ಎದ್ದು ಓಡಾಡೋಕ್ಕೆ ಆಗ್ತಾಯಿರಲಿಲ್ಲ, ಅಳು ಬರ್ತಾಯಿತ್ತು ನನಗೆ ಎದ್ದು ಓಡಾಡಬೇಕಂತಂದರೆ.
ಹಾಂ, ಸಪೋರ್ಟಿಗೆ ಇರ್ಬೇಕಿತ್ತು ಯಾರಾದರೂ.
ಸಪೋರ್ಟ್ ತೊಗೊತಿರ್ಲಿಲ್ಲ, ಬಟ್ ಕೂತ್ರೆ ಎದ್ದೇಳೋಕ್ಕಾಗ್ತಾಯಿರಲಿಲ್ಲ ನನಗೆ. ಸ್ವಲ್ಪ ಹೊತ್ತು ಓಡಾಡಿದ್ಮೇಲೆ ಸ್ವಲ್ಪ ಆರಾಮ ಅನಿಸ್ತಿತ್ತು. ಆದರೂ ಹೆಜ್ಜೆ ಮಂಡಿ ನೋವು ತುಂಬಾ ಇತ್ತು, ತುಂಬ ತುಂಬಾ ಇತ್ತು ಮಂಡಿ ನೋವು.
ಸರ್, ಒಂದೇನು ಅಂದರೆ ಮನೆಯಲ್ಲಿ ಯಾರಿಗೆ ಹೆಲ್ತ್ ಇಶ್ಯೂಸ್ ಇದೆ ಅಂದರೆ ಕಂಪ್ಲೀಟ್ ಟೋಟಲ್ ಫ್ಯಾಮಿಲಿನೇ ಡಿಸ್ಟರ್ಬ್ ಆಗಿಬಿಡುತ್ತೆ. ಸೋಷಲ್ ಲೈಫ್ ಇರ್ಬೋದು, ಪರ್ಸ್ನಲ್ ಲೈಫ್ ಇರ್ಬೋದು, ಬಿಸ್ನೆಸ್ ಲೈಫ್ ಇರ್ಬೋದು, ಎಲ್ಲನೂ ಡಿಸ್ಟ್ರಾಕ್ಟ್ ಆಗಿಬಿಡುತ್ತೆ. ಫೈನಾನ್ಷಿಯಲ್ ಇದು ಸ್ಟ್ರೆಸ್ ಆಗಿಬಿಡುತ್ತೆ, ಎಲ್ಲನೂ ಡಿಸ್ಟರ್ಬ್ ಆಗಿಬಿಡುತ್ತೆ. ಸೊ ಈಗ ನಿಜವಾಗ್ಲೂ ನೆಮ್ಮದಿಯಾಗಿದ್ದೀವಿ. ಏನು
ನೋವು ಇದ್ದಾಗ ನನಗೆ ರಾತ್ರಿ ಇಡೀ ನಿದ್ರೆ ಮಾಡ್ತಿರಲಿಲ್ಲ ನಾನು. ಇಡೀ ರಾತ್ರಿ ನರಳಾಡ್ತಿದ್ದೆ ನಾನು. ಆ ಕಡೆಯಿಂದ ಈ ಕಡೆ ಕರ್ವಟ್ ಬದಲಾಯಿಸ್ಬೇಕು ಅಂದರೆ ನರಳಾಡ್ತಾಯಿದ್ದೆ. ಇದು treatment ತೊಗೊಂಡು ದಿನದಿಂದ ನನಗೆ ಒಂದು ಮಂಡಿ ನೋವು ಇಂಜೆಕ್ಷನ್ ಕೊಟ್ಟಾಗ ಅದು ಒಂದು ರಾತ್ರಿ ನನಗೆ ನೋವಿತ್ತಷ್ಟೇ. ಅದು ನೆಕ್ಸ್ಟ್ ಡೇಯಿಂದ ಕಣ್ಣು ತುಂಬ ನಿದ್ರೆ ಮಾಡ್ತಾಯಿದ್ದೀನಿ. ತುಂಬ ಖುಷಿ ಆಗ್ತಿದೆ.
ಇವಾಗ ಎಲ್ಲ ಕೆಲಸ ಮಾಡ್ಕೊತ
ಎಲ್ಲ ಕೆಲಸ ಆರಾಮಾಗಿ ಬೆಳಗ್ಗೆ ಸಂಜೆ ನಂಗೆ ಸಾಕಾಯಿತು ಅಂತಲೇ ಅನಿಸಲ್ಲ, ಮಾಡ್ತಾಯಿರ್ತೀನಿ. ಹೊಟ್ಟೆ ಹಸಿವು ಅಷ್ಟೇ, ನನ್ನ ಜ್ಯೂಸ್ಗಳು ಕುಡಿಯೋದ್ರಿಂದ ನನಗೆ ಏನಾದರೂ ಆ ಥರ ಏನು ತಿನ್ನಬೇಕು ತಿನ್ನಬೇಕು ಅಂತಲೇ ಅನಿಸಲ್ಲ. ಮಧ್ಯಾಹ್ನ ಏನು ಅಕ್ಕಿ ಹೇಳಿದರೆ ಅದೇ ಊಟ ಮಾಡ್ತಾಯಿರೋದು.
Proper diet.
Proper diet.
ಸಾರು ಸಾರು.
ರಾತ್ರಿ ತೆಂಗಿನಕಾಯಿ, ಡ್ರೈ ಫ್ರೂಟ್ಸು, ಪಲ್ಯ ಅಷ್ಟೇ.
ಸರ್, ತೆಂಗಿನಕಾಯಿ ತಿನ್ನಬಾರ್ದು ಅಂತ ಹೇಳ್ತಾರೆ, ಕೊಲೆಸ್ಟ್ರಾಲು ಅಂತ. ಎಂಥ ಒಂದು ಮಿತ್ತು ನೋಡಿ, ಯಾವ ಥರ ನಮಗೆ ಮಿಸ್ಗೈಡ್ ಮಾಡ್ತಿದ್ದಾರೆ ಸೊಸೈಟಿನಲ್ಲಿ, ಮೆಡಿಕಲ್ ಸಿಸ್ಟಮ್ನಲ್ಲಿ ಹೆಂಗೆ ಮಾಡ್ತಿದ್ದಾರೆ. ತೆಂಗಿನೆಣ್ಣೆ ಉಪಯೋಗಿಸ್ಬಾರ್ದು ಅಂತಾರೆ. ಅನಾದಿ ಕಾಲದಿಂದಲೂ ನಾವು ಅದನ್ನೇ ಉಪಯೋಗಿಸ್ಕೊಂಡು ಬಂದಿರೋದು. ಈಗ ಇಲ್ಲಿ ಬಂದು ನೀವು ಅಡ್ವೈಸ್ ಮಾಡಿದ್ಮೇಲೆ ನಾವೀಗ ಅದಕ್ಕೆ back to pavilion, we have gone back to ಅದು ಪ್ರಾಕ್ಟೀಸ್.
ಮನೆಯಲ್ಲಿ ಎಲ್ರಿಗೂ ಮಾಡಿಕೊಟ್ರು ನನಗೇನು ಟೆಂಪ್ಟ್ ಆಗಲ್ಲ, ತಿನ್ನಬೇಕು ತಿಂಡಿ, ಅದು ಅವ್ರಿಗೆ ಮಾಡಿದ ಅಡುಗೆ ನಾವು ಊಟ ಮಾಡಿ ಆ ಥರ ಏನೂ ಟೆಂಪ್ಟ್ ಆಗಲ್ಲ ನನಗೆ.
ನಾವು ಬಿಟ್ಬಿಟ್ಟಿದ್ದೀವಿ ಕಾಫಿ ಟೀ ಕುಡಿಯೋದು, ನಾನು ಬಿಟ್ಬಿಟ್ಟಿದ್ದೀವಿ.
ನಂದೇನು ನಾನು ಕಾಫಿ ಟೀ ಮನೇಲಿ ಮಾಡೋದೇ ಇಲ್ಲ. ಮನೆಯಲ್ಲಿ 3 ಜನನ ನಾವು ಬರೀ ಇದೇ ಜ್ಯೂಸ್ಗಳೇ ಬೆಳಗಿನ ಟೈಮ್ ಕುಡಿಯೋದು. ಮಧ್ಯಾಹ್ನ ಎಲ್ಲ ಫಾಲೋ ಮಾಡ್ತಾಯಿದ್ದೀವಿ ಸರ್.
ಫುಲ್ ಎಲ್ಲರೂ ಫಾಲೋ ಮಾಡ್ತಾ ಇದ್ದೀವಿ.
ಜನರಲ್ ಹೆಲ್ತ್ ಚೆನ್ನಾಗಿರುತ್ತಲ್ವ ಸರ್? ನೀವು ಕೊಡ್ತಿರೋದು ಬೇರೆ ಇನ್ನೇನು ಔಷಧಿ ಏನಲ್ವಲ್ಲ.
ಜಾಸ್ತಿ ಅವ್ರುಗಳೂ ಮಜ್ಜಿಗೆ ಯೂಸ್ ಮಾಡ್ತಾಯಿದ್ದಾರೆ. ಮೊಸರು ಜಾಗ ಮೊದಲು ಗಟ್ಟಿ ಮೊಸರು ತಿಂತಾಯಿದ್ರು, ಈಗ ಮಜ್ಜಿಗೆನೇ ಜಾಸ್ತಿ ಯೂಸ್ ಮಾಡ್ತಾಯಿದ್ದಾರೆ ಮನೆಯಲ್ಲಿ ಇವ್ರೂ. ಹಾಗಾಗಿ ಎಲ್ಲರೂ ಖುಷಿಯಾಗಿದ್ದೀವಿ ಒಟ್ಟಾರೆ.
ವೀಕ್ಷಕರಿಗೆ ನೋಡ್ತಾ ಇರೋ ವೀಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಏನೆಂದರೆ ಯಾರೇ
ನಾನು ಏನು ಹೇಳಬೇಕು ಅಂತಂದರೆ, ಡಾಕ್ಟರ್ ರಾಕೇಶ್ ವೈದ್ಯೋ ನಾರಾಯಣೋ ಹರಿಹಿ. ನಿಮಗೆ, ನಿಮ್ಮ ಕುಟುಂಬದ ವರ್ಗದವ್ರಿಗೆ, ನಿಮ್ಮ ಎಂಟೈರ್ ಮೆಡಿಕಲ್ ಟೀಮ್ನವ್ರಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಸರ್. ನೀವು ಇದೊಂದು you are giving a very great service to the society ಅಂತಲೇ ಹೇಳ್ಬೋದು ನಾನು. ಇದೇ ರೀತಿ ವಿತೌಟ್ ಮೆಡಿಕೇಷನ್ಸ್ ನಾವು ಇದ್ಬಿಟ್ರೆ ನಮ್ಮ ಮನೆಯವರು ಅಷ್ಟೇ ಇದ್ದರೆ ಸಾಕು.
ವೀಕ್ಷಕರಿಗೆ ಏನಕ್ಕೆ ಕೇಳಿ ಇಷ್ಟಪಡ್ತೀನಿ ಅಂದರೆ, ಯಾರೇ ಈ ಥರ ನೋವಿನಿಂದ ಬಳಲ್ತಿದ್ರು ಹಿಂದೆ ಮುಂದೆ ಯೋಚನೆ ಮಾಡದೆ ಇಲ್ಲಿ ಬಂದು treatment ತೊಗೊಬೋದು, ಡೌಟೇ ಪಡೋ ಹಾಗಿಲ್ಲ. ನಿಸ್ಸಂಚಕವಾಗಿ ಬಂದು ಇಲ್ಲಿ ಆರಾಮಾಗಿ treatment ಚೆನ್ನಾಗಿ ಆಗ್ತಾರೆ ಅನ್ನೋ ಭರವಸೆ ಐತೆ. ಯಾರೂ ಯೋಚನೆ ಡೌಟ್ ಪಡೋ ಹಾಗೆ ಇಲ್ಲ ಇಲ್ಲಿ ಡಾಕ್ಟರ್ ರಾಕೇಶ್ ಅವ್ರ ಬಗ್ಗೆ ಡೌಟ್ ಪಡೋ ಹಾಗೆ ಇಲ್ಲ, ಬಂದು ಆರಾಮಾಗಿ treatment ತೊಗೋಬೋದು.
ಮತ್ತೆ
ಇನ್ನೇನಿಲ್ಲ.
Thank you sir, ಅಷ್ಟೇ.
Thank you so much sir.
Shri Siddappa ಅಂತ ಹೇಳಿ ನಾವು PW ಡಿಪಾರ್ಟ್ಮೆಂಟ್ನಲ್ಲಿ ಡ್ರೈವರಾಗಿ ಕೆಲಸ ಮಾಡ್ತಾಯಿದ್ವಿ. ನಮಗೆ ಕಾಲು ನೋವು ಮತ್ತು ಮಂಡಿ ನೋವು ಇದೆಲ್ಲ ಇತ್ತು. ಇಲ್ಲಿ ಬಂದಾಗಲಿಂದ ಭಾಳ ಆರಾಮಾಗಿದ್ದೀವಿ. ಬಂದು ಇದು ಮಾಡಿದಾಗ ಭಾಳ ಚೆನ್ನಾಗಾಯಿತು ನಮಗೆ. ಹಾಸ್ಪಿಟ್ಲಾಗಿ ಈ ಬೇರೆ ಕಡೆಯೂ ತೋರಿಸಿ, ಎಲ್ಲ ಕಡೆ ತೋರಿಸಿದ್ವಿ, ಅದು ಸರಿ ಬರಲಿಲ್ಲ.
ಬೇರೆ ಕಡೆ ತೋರಿಸಿದ್ರಾ? ಹ್ಞೂ.
ಮತ್ತು ಇಲ್ಲಿ ಬಂದು ಈ ಹಾಸ್ಪಿಟ್ಲಲ್ಲಿ ರಾಕೇಶ್ ಸಾಹೇಬ್ರ ಹತ್ರ ತೋರಿಸಿದ ಮೇಲೆ ಕಾಲು ನೋವು ಕಮ್ಮಿಯಾಗಿ ಸ್ವಲ್ಪ ಓಡಾಡೋಂಗಾಗಿದ್ದೀವಿ ನಾವು, ಚೆನ್ನಾಗಾಗಿದ್ದೀವಿ. ಕೆಮ್ಮು ದಮ್ಮು ಆಯಾಸ ಇತ್ತು, ಅದನ್ನು ಕಮ್ಮಿಯಾಗಿದೆ.
ಹ್ಞೂ.
ಮತ್ತು ಯಾರಾದರೂ ನಿಮ್ಮ ಬಿದ್ದರೆ ಇಂಥರ ಇಲ್ಲಿಗೆ ಬಂದು ಕಾಫಿ ಟೀ ಕುಡಿತಿದ್ವಿ ಸರ್.
ಟೀ ಕಾಫಿ ಭಾಳ ಕುಡಿತಿದ್ರಿ ನೀವು? ಹಾಂ, ಅದರಿಂದನೇ ಇದಾಗಿ ಜಾಸ್ತಿ ಆಗಿದ್ದು.
ಹ್ಞೂ ಸರ್,
ಈಗೆಲ್ಲ ಕಂಪ್ಲೀಟಾಗಿ ಬಿಟ್ಬಿಟ್ಟಿದ್ದೀರಾ?
ಹ್ಞೂ ಸರ್.
ಟೀ ಕಾಫಿ ಕುಡಿತಾ ಇಲ್ಲ ಈಗ?
ಇಲ್ಲ, ಕಾಫಿ ಟೀ ಕುಡಿತಾ ಇಲ್ಲ, ಗೋಧಿ ಪದಾರ್ಥ ತಿಂತಾ ಇಲ್ಲ.
ಹಾಂ.
ಆಮೇಲೆ ಕೊಬ್ಬರೆಣ್ಣೆ ಊಟ ಯೂಸ್ ಮಾಡ್ತಾಯಿದ್ದೀವಿ.
ಹ್ಞೂ.
ಹೀಗಾಗಿ ಇದು ಮಾಡ್ತಾಯಿದ್ದೀವಿ. ಹಾಗಾಗಿ ನಾವು ಜಗಳೂರಿಂದ ಇಲ್ಲಿಗೆ ಬಂದು ಹಾಸ್ಪಿಟ್ಲಲ್ಲಿ ಮೆಡಿಷನ್ ತಗೊಂಡು ಇಂಜೆಕ್ಷನ್ಗಳು ತಗೊಂಡು ವಾಸಿಯಾಗಿದ್ದೀವಿ. ಪ್ರತಿಯೊಬ್ಬರು ಬೇರೆ ಯಾರಿಗಾರು ಈ ಟೈಪ್ ಕಾಯಿಲೆ ಇದ್ದರೆ ಬಂದು ಇವ್ರ ಹತ್ರ ಚೆಕ್ ಮಾಡಿಸಿ ಇದು ಮಾಡಿರಿ, ಒಳ್ಳೆ ಚೆನ್ನಾಗಾಗ್ತೀರಾ.
ಬೇರೆ ಕಡೆ ತೋರಿಸಿದ್ರಲ್ಲ, ಅಲ್ಲಿ ಏನಂತ ಹೇಳಿದರು?
ಹ್ಞೂ ಸರ್. ಅಲ್ಲಿ ಇಂಜೆಕ್ಷನ್ನು ಗುಳಿಗೆ ಕೊಡೋರು ಅಷ್ಟೇನೇನೆ, ವಾಸಿಯಾಗಿಲ್ಲ.
ಹಾಂ. ಹಾಂ.
ಪಾಲ್ ತೋರಿಸ್ದೆ, NFI ತೋರಿಸ್ದೆ, ದಾವಣಗೆರೆಗೆ ತೋರಿಸ್ದೆ, ಸೊ ಉಪಯೋಗ ಆಗಿಲ್ಲ.
ಹ್ಞೂ.
ಮತ್ತು ಇಲ್ಲಿ ಬಂದಮೇಲೆ ಇದನ್ನು ವೀಡಿಯೋ ನೋಡ್ಕೊಂಡಾದಮೇಲೆ ಮೊಬೈಲ್ ನೋಡ್ಕೊಂಡು ವೀಡಿಯೋ ನೋಡ್ಕೊಂಡು ಇಲ್ಲಿಗೆ ಬಂದ್ವಿ.
ಮೊಬೈಲಲ್ಲಿ ವೀಡಿಯೋ ನೋಡಿ ಬಂದಿದ್ದಾ?
ಆಮೇಲೆ ನಾನು ಸಾಕಷ್ಟು ಸ್ವಲ್ಪ ಜನರಿಗೆ ಇಲ್ಲಿ ಹೋಗ್ರಿ ಅಂತಂದೇಳಿ ಕಳಿಸಿದ್ದೀನಿ, ಅವ್ರಿಗೂ ಚೆನ್ನಾಗಾಗಿದೆ, ಅವರು ನೆನೆಸ್ತಾ ಇದ್ದಾರೆ.
ಮತ್ತು ಊಟದ್ದೆಲ್ಲ ಹೆಂಗೆ ಇದು ಮಾಡ್ತಾಯಿದ್ದೀರಾ?
ಊಟದ್ದು ಅಂತ ಹೇಳಿದರೆ ಗೋಧಿ ಪದಾರ್ಥ ಆಗಲಿ, ಮತ್ತು ಕಾಫಿ, ಟೀ, ಹಾಲಿನ ಪದಾರ್ಥ, ಹಾಲು, ಮೊಸರು, ಕಾಫಿ ಏನು ಕುಡಿಯೋಂಗಿಲ್ಲ, ಗೋಧಿ ಪದಾರ್ಥ ತಿನ್ನೋಂಗಿಲ್ಲ.
ಹ್ಞೂ. ಹ್ಞೂ.
ಆಮೇಲೆ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡಿ ಇದು ಮಾಡಿದರೆ ಮನುಷ್ಯ ಭಾಳ ಅಳಾರಾಗುತ್ತಾನೆ, ಹಗುರಾಗುತ್ತಾನೆ, ಆರೋಗ್ಯ ಪರಿಸ್ಥಿತಿ ಚೆನ್ನಾಗಿರುತ್ತೆ. ಸಚಿನ್ ರಾಕೇಶ್ ಸಾಹೇಬರಿಗೆ ತುಂಬ ನಮಸ್ಕಾರಗಳು. ಅವ್ರು ನೋಡಿದ್ದೇ ನಮಗೊಂದು ಖುಷಿ. ಅವರ ಆಶೀರ್ವಾದನ ನಮಗಿರ್ಬೇಕು, ನಮ್ಮ ಆಶೀರ್ವಾದ ಅವ್ರಿಗಿರ್ಬೇಕು ಸರ್.
ಮುಂಚೆ ಏನೇನು ಕೆಲಸ ಮಾಡ್ತಾಯಿದ್ರಿ?
ನಾನು ಜೀಪ್ ಡ್ರೈವರಾಗಿ PW ಡಿಪಾರ್ಟ್ಮೆಂಟ್ನಲ್ಲಿದ್ದೆ ನಾನು.
ಈಗ ನೋವು ಸ್ಟಾರ್ಟ್ ಆದಮೇಲೆ ಏನೇನು ಕೆಲಸ ಮಾಡ್ಕೊಳಕ್ಕೆ ಆಗ್ತಿಲ್ಲ ನಿಮಗೆ?
ಹೌದು ಸರ್. ಏನೇಗೆ ಎಲ್ಲ ಕಡೆ ತೋರಿಸ್ತಾ ಇದ್ದೆ, ಗುಳಿಗೆ, ತಾತ್ಕಾಲಿಕ ಗುಳಿಗೆ, ಇಂಜೆಕ್ಷನ್ನು ಕೊಡ್ತಾಯಿದ್ರು.
ಹ್ಞೂ. ಆಪ್ರೇಷನ್ನಿಗೆ ಹೇಳಿದ್ರು ಯಾರಾದರೂ?
ಆಪ್ರೇಷನ್ಗೇನು ಹೇಳಿದ್ದಿಲ್ಲ ನಮಗೆ, ಬರೀ ಗುಳಿಗೆ ಇಂಜೆಕ್ಷನ್ನಲ್ಲೇ ಇದು ಮಾಡ್ತಾಯಿದ್ರು.
ಹಾಂ.
ಅದರಲ್ಲೇ ನಾನು ಡ್ಯೂಟಿ ಮಾಡ್ಕೊತ ಓಡಾಡ್ತಾಯಿದ್ದೆ.
ಹ್ಞೂ.
ರಿಟೈರ್ಡ್ ಆದಮೇಲೆ ಇಲ್ಲಿಗೆ ಬಂದು ನಾನು ಇಲ್ಲಿ ಬಂದು ಇದು ಮಾಡಿದಾಗಲಿಂದ ನಾನು ಸ್ವಲ್ಪ ಆರಾಮಾಗಿ ಓಡಾಡ್ತಾಯಿದ್ದೀನಿ, ಚೆನ್ನಾಗಿದ್ದೀನಿ. ಕೆಮ್ಮು ದಮ್ಮು ಆಯಾಸ ಪೂರ ಹೋಗಿದೆ.
ಹ್ಞೂ.
ಹೌದು ಸರ್.
ದಿನಕ್ಕೆ ಎಷ್ಟು ಸಲ ಕಾಫಿ ಕುಡಿತಾ ಇದ್ರಿ ನೀವು?
ಮುಂಚೆ ಎಲ್ಲ ಭಾಳ ಸಲ ಕುಡಿತಾಯಿದ್ವಿ ಸರ್, ಈಗ ಕಮ್ಮಿ ಪೂರ ಬಿಟ್ಬಿಟ್ಟಿದ್ದೀವಿ. ಯಾವತ್ತೋ ಒಂದೊಂದು ಟೈಮ್ ಕುಡಿತೀವಿ ಸರ್.
ಭಾಳ ಸಲ ಅಂದರೆ ಎಷ್ಟು ಸಲ ದಿನಕ್ಕೆ? ಒಂದು 10 ಸಲ ಕುಡಿತಾ?
ಒಂದು 10 ಸಲ ಆಗೋದು ಡೈಲಿ.
ಹಾಂ.
ಹಾಂ, ಈಗಂತೂ ಪೂರ ಇಲ್ಲ.
ಹ್ಞೂ.
ಅದು ಒನ್ ಟೈಮ್ ಯಾವಾಗೋ ಒಂದೊಂದು ಟೈಮ್ ಕುಡಿತೀವಿ ಸರ್.
ಬಿಟ್ಬಿಡಿ ಅದನ್ನು.
ಆಯ್ತು ಸರ್, ಆಯ್ತು ಸರ್, ಬಿಡ್ತೀವಿ.
ಈಗ ಕಾಫಿ ಟೀ ಬಿಟ್ಟಿರೋದಕ್ಕೆ ಅಲ್ವಾ ನಿಮಗೆ ಆರಾಮಾಗಿರೋದು?
ಹಾಂ ಸರ್, ಕಾಫಿ ಟೀ ಬಿಟ್ಟಿದ್ದೀವಿ, ಚಪಾತಿ, ಗೋಧಿ ಪದಾರ್ಥ ಇವೆಲ್ಲ ಬಿಟ್ಟಿರೋದ್ರಿಂದ ಸ್ವಲ್ಪ ಆರಾಮಾಗಿ ಓಡಾಡ್ತಾಯಿದ್ದೀವಿ ಸರ್.
ಹಾಂ. ಇದು ಎಷ್ಟನೇ ವಿಸಿಟ್ಟು?
4ನೇ ಸರ್.
ನಾಲ್ಕನೇ ವಿಸಿಟಾ?
ಹ್ಞೂ ಸರ್.
ಇವಾಗ ನಿಮಗೆ ಎಷ್ಟು ಪರ್ಸೆಂಟ್ ಕಮ್ಮಿ ಆಗಿದೆ ಈಗ?
ಅಲ್ಲ, 99% ಕಮ್ಮಿ ಆಗಿದೆ ಸರ್. ಕೆಮ್ಮು, ದಮ್ಮು, ಆಯಾಸ, ಕಾಲು ನೋವು ಎಲ್ಲ ಕಮ್ಮಿ ಆಗಿದೆ.
ಹಾಂ. ಆರಾಮಿದ್ದೀರಾ ನೀವು ಚೆನ್ನಾಗಿ?
ಆರಾಮಿದ್ದೀನಿ ಈಗ. ನಮ್ಮ ಮನೆಯವರು ಬಂದಿದ್ದರು, ಅವ್ರಿಗೂ ಚೆನ್ನಾಗಾಗಿದೆ. ನಮ್ಮ ಮನೆಯವರಿಗೆ ಅವ್ರಿಗೂ ಕಾಲು ನೋವು, ಮೊಣಕಾಲು ನೋವು ಇದಾಗಿ ಮೊಣಕಾಲು ನೋವು ಎಲ್ಲ ಆಗಿತ್ತು.
ಹಾಂ, ಹೌದಾ? ಏನಾಗಿತ್ತು ಅವ್ರಿಗೆ? ಹಾಂ.
ಈ ಸಲ ಏನೋ ಫಂಕ್ಷನಿಗೆ ಹೋಗಿದ್ದಾರೆ, ಈ ಸಲ ಬಂದಿಲ್ಲ ಅವರು.
ಹಾಂ ಹಾಂ ಹಾಂ. ಈಗ ಆರಾಮಿದ್ದಾರಾ?
ಈಗ ಆರಾಮಿದ್ದಾರೆ ಅವರು, ಪೂರಾ ಆರಾಮಿದ್ದಾರೆ.
ಪೂರ ಆರಾಮಿದ್ದಾರೆ. ಹಾಂ
ಫಸ್ಟ್ ಕ್ಲಾಸಾಗಿ ಅಫ್ಟೇರ್ ಹತ್ತಿ ಇಳೀತಾರೆ ಕೆಳಗೆ.
ಹಾಂ ಹಾಂ ಹಾಂ
ಹಾಂ, ಯಾವ್ದು ದಾವಣಗೆರೆ, ಎನ್ನಪ್ಪ, ಮಣಿಪಾಲು,
ಹಾಂ.
ದಾವಣಗೆರೆ ಎಲ್ಲ ಕಡೆ ತೋರಿಸಿದ್ವಿ. ಅದು ಕಾಲು ಸರಿಯಾಗಿದ್ದಿಲ್ಲ. ಇಲ್ಲಿ ಬಂದಮೇಲೆ ಹುಬ್ಬಳ್ಳಿ ಎಲ್ಲ ತೋರಿಸ್ದೆ, ಅಲ್ಲಿಯೂ ಸರಿಯಾಗಲಿಲ್ಲ.
ಹ್ಞೂ.
ಇಲ್ಲಿ ಬಂದಮೇಲೆ ಅವ್ರು ಚೆನ್ನಾಗಾಗಿ ಓಡಾಡ್ತಾರೆ. ಈಗ ಸ್ವಲ್ಪ ಅಡುಗೆ ಮಾಡ್ತಾರೆ, ಮನೆ ಕೆಲಸ ಮಾಡ್ಕೊಂಡು ಹೋಗ್ತಿದ್ದಾರೆ.
ಅವರು ಕರೆಕ್ಟಾಗಿ ಫುಡ್ಡೆಲ್ಲ ಮೇಂಟೈನ್ ಮಾಡಿದ್ದಾರೆ.
ಅವರು ಒಂದು ಅರ್ಧ ಕಪ್ ಚಹಾ ಕುಡಿಯೋದಿಲ್ಲ, ಹಾಲು ಮೊಸರು ಮುಂಚೆ ತಿನ್ನಲ್ಲ, ಏನೇನೂ ಇಲ್ಲ.
ಹ್ಞೂ.
ಡಾಕ್ಟ್ರು ರಾಕೇಶ್ ಡಾಕ್ಟ್ರು ಏನು ಹೇಳಿದ್ದಾರೆ ಅದೇ ಥರ ಫಾಲೋ ಮಾಡ್ತಾಯಿದ್ದಾರೆ.
ಹ್ಞೂ.
83 kg ಇದ್ದೆ ನಾನು, 4 ತಿಂಗಳಿಗೆ 8 kg ಕಮ್ಮಿ ಆಗಿದ್ದೀನಿ. ಕಾಫಿ ಟೀ ಕುಡಿಬೇಡ್ರಿ, ಹಾಲು ಮೊಸರು ತಿನ್ನಬೇಡ್ರಿ, ಈ ಬೇಕ್ರಿ ಐಟಮ್ ತಿನ್ನಬೇಡ್ರಿ, ಇವೆಲ್ಲ ಹೇಳಿದ ಮೇಲೆ ನಾವು ಬಿಟ್ಟ ಮೇಲೇ ನಮಗೆ ಅನುಕೂಲ ಆಗಿದೆ ಸರ್.
ಹ್ಞೂ.
ನಿಮಗೆ ಸರ್ ಹೇಳಿದ್ರಲ್ಲ, ಮುಖ್ಯವಾಗಿ ಪೇಯ್ನ್ ಸ್ಟಾರ್ಟ್ ಆಗಿದ್ದೆ ಕಾಫಿ ಟೀಯಿಂದ.
ಹೌದು ಸರ್, ಕಾಫಿ ಟೀಯಿಂದಲೇ ಪ್ಲೇನ್ಸ್ ಇದು ಪೇನ್ಸ್ ನೋವು ಜಾಸ್ತಿ ಆಗಿದ್ದೆ ಅದರಿಂದ ಸರ್.
ಹಾಂ, ಈಗ ಅದನ್ನು ಬಿಟ್ಟ ಮೇಲೆ ಆರಾಮಿದ್ದೀರ?
ಹಾಂ, ಬಿಟ್ಟ ಮೇಲೆ ಆರಾಮಿದ್ದೀನಿ ಸರ್. ಚಪಾತಿ ಏನೇನು ತಿನ್ನೋಂಗಿಲ್ಲ ನಾನು, ಕಾಫಿ ಟೀ ತಿಂದು ಕುಡಿಯೋಂಗಿಲ್ಲ.
ಹಾಂ, ಸರಿ, ಮತ್ತೇನಾದರೂ ಹೇಳೋಕ್ಕೆ ಇಷ್ಟಪಡ್ತೀರಾ?
ಮತ್ತೇನಿಲ್ಲ ಸರ್, ದೇವ್ರದ್ದು ಅವ್ರ ಫ್ಯಾಮಿಲಿಗೆ, ರಾಕೇಶ್ ಸಾಹೇಬ್ರ ಫ್ಯಾಮಿಲಿಗೆ, ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ ಅಂತ ಬಯಸ್ತಾ ನಾನು ನಮಸ್ಕಾರ ಮಾಡ್ತೀನಿ ಸರ್.
ಹಾಂ, ಸರಿ ಸರ್, thank you.
ನಮಸ್ತೆ ಸರ್.